ದಿನದಲ್ಲಿ ನಾವಿದ್ದೀವಿ. ನಿಮ್ಗೆಲ್ರಿಗೂ ಕೂಡ ಬ್ರಹ್ಮಚಾರಿಣಿಯನ್ನು ಅರ್ಚಿಸುವಂಥ ಈ ದಿನವನ್ನು ನಾನು ಅತ್ಯಂತ ಪ್ರೀತಿಯಿಂದ ಶುಭ ಕಾಮನೆಗಳನ್ನು ಕೋರ್ತೀನಿ. ದೇವಿ ನಿಮಗೆಲ್ಲರಿಗೂ ಕೂಡ, ನಮಗೆಲ್ಲರಿಗೂ ಕೂಡ ಸಕಲ ಭಾಗ್ಯಗಳನ್ನು ಕೊಟ್ಟು, ಸಂಪತ್ತನ್ನು ಕೊಟ್ಟು ಆಕೆ ಹರಸಲಿ ಅಂತ, ಕರುಣಿಸಲಿ ಅಂತ ನಾನು ಶ್ರದ್ಧೆಯಿಂದ ಆಕೆಯನ್ನು ಪ್ರಾರ್ಥಿಸ್ತೇನೆ. ಈ ಸಂದರ್ಭದಲ್ಲಿ ದುರ್ಗಾ ಸಪ್ತಶತಿಯನ್ನು Durge ಯ ಆರಾಧನೆಯ ನೆಪದಲ್ಲಿ ನಾವು ಆಕೆಯ ವೈಭವವನ್ನು ತಿಳ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾರೆ. ಈ ದೃಷ್ಟಿಯಿಂದ ಕೆಲವು ದಿನಗಳ ಕಾಲ ದುರ್ಗಾ ಸಪ್ತಶತಿಯ ಒಂದಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಪ್ರಯತ್ನವನ್ನು ನಾನು ಮಾಡ್ತಿದ್ದೀನಿ. ದುರ್ಗಾ ಸಪ್ತಶತಿ ಮಾರ್ಕಂಡೇಯ ಪುರಾಣದ 9000 ಶ್ಲೋಕಗಳಲ್ಲಿ ಒಂದು ಸಣ್ಣ ಭಾಗವಾಗಿ ಬರುವಂಥದ್ದು. ಅದು ಎಲ್ಲ ಕಡೆ ಆವರಿಸಿಕೊಂಡು ಬಿಟ್ಟಿದೆ. ಇವತ್ತು ಯಾರ್ಯಾರು ದೇವಿಯ ಆರಾಧನೆ ಮಾಡಬೇಕು ಅಂತ ಬಯಸ್ತಾರೋ ಅವರೆಲ್ಲರೂ ಕೂಡ ನಿಸ್ಸಂಶಯವಾಗಿ ದುರ್ಗಾ ಸಪ್ತಶತಿಯನ್ನು ಧ್ಯಾನಿಸ್ತಾರೆ. ದುರ್ಗಾ ಸಪ್ತಶತಿ ಆರಂಭವಾಗೋದು ಹೇಗೆ ಅಂತಂದರೆ, ಪ್ರತಿಯೊಂದು ಯಾವುದಾದ್ರೂ ಒಂದು ಮಹತ್ವದ ಗ್ರಂಥಗಳು ಕೂಡ ಒಂದು ಯಾವುದೋ ಒಂದು ನರೇಷನ್ ಸ್ಟೈಲನ್ನು ಬಳಸ್ಕೊಳ್ತವೆ. ಕೆಲವೊಂದು ಸಲ ಪ್ರಶ್ನೋತ್ತರದ ಶೈಲಿ, ಕೆಲವೊಂದು ಸಲ ಯಾರದ್ದೋ ಬಾಯಲ್ಲಿ ಹೇಳಿಸುವಂಥ ಪ್ರಯತ್ನ, ಮತ್ತೊಂದು ಕಥನದ ಶೈಲಿ, ಇನ್ನು ಕೆಲವೊಂದು ಸಲ ನೇರವಾಗಿ ವಸ್ತು ವಿಚಾರವನ್ನು ಮುಂದಿಡುವಂಥ ಶೈಲಿ, ಹೀಗೆ ಭಿನ್ನ ಭಿನ್ನ ಶೈಲಿಗಳಿವೆ. ದುರ್ಗಾ ಸಪ್ತಶತಿ ಯಾವ ಥರದ ಶೈಲಿಯನ್ನು ಅನುಸರಿಸುತ್ತೆ ಅಂತಂದರೆ ಒಂದು ಕಥನವನ್ನೇ ಬಳಸ್ಕೊಳ್ಳುತ್ತೆ. ಮೇಲ್ನೋಟಕ್ಕೆ ನೋಡುವಾಗ ಈ ದುರ್ಗಾ ಸಪ್ತಶತಿ ರಾಕ್ಷಸರ ಸಂಹಾರ ಮಾಡುವಂಥ ಕಥೆ ಅಂತ ಅನ್ಸುತ್ತೆ, Durge ರಾಕ್ಷಸರ ಸಂಹಾರ ಮಾಡಿರುವಂಥ ವಿವರಣೆಯನ್ನ ಕೊಡುವಂಥ ಕಥೆ ಅಂತ ಅನ್ಸುತ್ತೆ. ಆದರೆ ವಾಸ್ತವವಾಗಿ ತನ್ನ ಆಂತರ್ಯದೊಳಗೆ, ತನ್ನ ಒಡಲೊಳಗೆ ಅದ್ಭುತವಾಗಿರುವಂಥ, ಮಹತ್ವವಾಗಿರುವಂಥ ಆಧ್ಯಾತ್ಮಿಕ ಸಂಗತಿಗಳನ್ನು ಹುದುಗಿಸಿಟ್ಟುಕೊಂಡಿದೆ ಮತ್ತು ಅದರಿಂದ ಹೊರಗೆ ಬರಲಿಕ್ಕೆ ಬೇಕಾಗಿರುವಂಥ ಪ್ರೇರಣೆಯನ್ನ ದುರ್ಗಾ ಸಪ್ತಶತಿ ನಮಗೆ ಕೊಡುತ್ತೆ. ಅಲ್ಟಿಮೇಟ್ಲಿ ನಾವು ಯಾವುದಾದ್ರೂ ಒಂದು ಗ್ರಂಥವನ್ನ ಹೇಗೆ ನೋಡ್ತೀವಿ ಮತ್ತು ಯಾತಕ್ಕೋಸ್ಕರ ಅದನ್ನು ಸ್ವೀಕಾರ ಮಾಡ್ತೀವಿ ಅನ್ನೋದ್ರ ಮೇಲೆ ಬಹುಶಃ ನಾವು ಅದನ್ನು ಅರ್ಥೈಸಿಕೊಳ್ಳುವಂಥದ್ದು ಭಾಗ್ಯ ಆಗತ್ತೆ ಅಂತ. ಬಹುತೇಕರಿಗೆ ದುರ್ಗಾ ಸಪ್ತಶತಿಯ ಫಲಶ್ರುತಿಯಲ್ಲಿ ಹೇಳಲಾಗಿದೆಯಲ್ಲ, ನಿಮಗೆ ಸಕಲ ಭಾಗ್ಯಗಳನ್ನು ಕೊಡ್ತೀವಿ, ಎಲ್ಲ ಕಡೆಯಲ್ಲಿ ರಕ್ಷಣೆಯನ್ನು Durge ಕೊಡ್ತಾಳೆ, ನೀನು ನಡೆದಾಡ್ತಾ ಇರುವಾಗ, ನೀನು ಮಳೆಯಲ್ಲಿ ಸಿಕ್ಕಾಕೊಂಡಿರುವಾಗ, ನೀನು ಬಿಸಿಲಲ್ಲಿ ಒಣಗ್ತಾ ಇರುವಾಗ, ನೀನು ಶತ್ರುಗಳಿಂದ ಸುತ್ತುವರೆದಲ್ಪಟ್ಟಿರುವಾಗ, ಆಗೆಲ್ಲವೂ ಕೂಡ ಎಲ್ಲ ದಿಕ್ಕಿನಿಂದಲೂ ನಿನಗೆ ರಕ್ಷಣೆ ಅಂತ ಹೇಳ್ತಾರೆ ಅಂತ ಅನೇಕರು ದುರ್ಗಾ ಸಪ್ತಶತಿಯನ್ನು ಓದ್ಬೋದು. ಆದರೆ ಬಹಳ ಜನರಿಗೆ ದುರ್ಗಾ ಸಪ್ತಶತಿಯಲ್ಲಿ ಈ ಥರದ ಮಹತ್ವದ ಆಧ್ಯಾತ್ಮಿಕ ಸಂಗತಿಗಳಿವೆಯಾ ಅನ್ನೋ ಪ್ರಶ್ನೆ ಇದೆ. ನಾನು ಸುಮ್ಮನೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ವಾಸ್ತವವಾಗಿ ದುರ್ಗಾ ಸಪ್ತಶತಿಯ ಆರಂಭದಲ್ಲೇ ಹೇಳಲಾಗಿದೆ, ಈ ಇಡೀ ದುರ್ಗಾ ಸಪ್ತಶತಿ ಯಾವುದರ ಕತೆ ಅಂತ ಕೇಳಿದ್ರೆ, ಸ್ವಾರೋಚಿಷ ಮನ್ವಂತರದಲ್ಲಿ ನಡೆದ ಕಥೆ. ಆದರೆ ಇದು ಸೂರ್ಯ ತನಯನಾದ ಸಾವರ್ಣಿ ಹೇಗೆ ಅವತರಿಸಿದ, ಹೇಗೆ ಅವನ ಅವತಾರವಾಯಿತು, ಹೇಗೆ ಮತ್ತೊಂದು ಮನ್ವಂತರ ಹುಟ್ಟಿತು ಅನ್ನೋದರ ವಿವರಣೆಯನ್ನ ಇದರಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಲಾಗಿದೆ ಅಂತ ಆರಂಭದಲ್ಲೇ ಇದರ ಕುರಿತಂತೆ ಹೇಳಲಾಗುತ್ತೆ. ಅದು ಮಾರ್ಕಂಡೇಯ ಪುರಾಣದ ಮೂಲಕ ಇಲ್ಲಿಗೆ ಬಂದಿರುವಂಥದ್ದು. ಇನ್ ಎರಡನೇದು, ಈ ದುರ್ಗಾ ಸಪ್ತಶತಿಯ ಮೊದಲನೇ ಅಧ್ಯಾಯದಲ್ಲೇ ಮಧುಕೈಟಭರ ವಧೆ ಅಂತ ನಾವೇನು ನೋಡ್ತೀವೋ, ವಿಸ್ತಾರವಾಗಿರುವಂಥ ಅಧ್ಯಾಯ, ಆ ಅಧ್ಯಾಯದಲ್ಲಿ ಸುರಥ ಎನ್ನುವಂಥ ಒಬ್ಬ ರಾಜನ ಕಥೆ ಬರುತ್ತೆ. ಆ ಸುರಥನಿಗೆ ಏನಾಗಿದೆ ಅಂತಂದ್ರೆ, ಇಡೀ ದುರ್ಗಾ ಸಪ್ತಶತಿಯನ್ನ ಸುರಥನಿಗಾಗಿ ನರೇಟ್ ಮಾಡೋದು, ಸುರಥನಿಗಾಗಿ ಮಾರ್ಕಂಡೇಯ ಋಷಿಗಳು ಸುಮೇಧ ಋಷಿಗಳ ಮೂಲಕ ಮುನಿಗಳ ಮೂಲಕ ಹೇಳಿಸುವಂತ ಪ್ರಯತ್ನ ಮಾಡ್ತಿದ್ದಾರಲ್ಲ, ಅಲ್ಲಿ ಮೇನ್ ಕ್ಯಾರೆಕ್ಟರ್ ಸುರಥ. ಹೇಗೆ ಕೃಷ್ಣನ ಗೀತೆ ಅಷ್ಟು ಅರ್ಜುನನ ಕಾರಣಕ್ಕೋಸ್ಕರ ಬಂತೋ, ಹೇಗೆ ಅರ್ಜುನ ನನ್ನ ಮನಸ್ಸಿನಲ್ಲಿ ನಿಮ್ಮ ಮನಸ್ಸಿನಲ್ಲಿ ಹುಟ್ಟಬಹುದಾಗಿರುವ ಪ್ರಶ್ನೆಗಳನ್ನ ಕೇಳಿ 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 ಉತ್ತರವನ್ನ ಪಡ್ಕೊಂಡು ಪ್ರತಿ ಪ್ರಶ್ನೆಗೂ ವಿಸ್ತಾರವಾಗಿ ಕೃಷ್ಣ ಉತ್ತರ ಕೊಡ್ತಾನೆ. ಮೇಲ್ನೋಟಕ್ಕೆ ಅರ್ಜುನನಿಗೆ ಉತ್ತರಿಸ್ತಾ ಇದ್ದಾನೆ ಅಂತ, ಆದರೆ ವಾಸ್ತವವಾಗಿ ಅವನು ಕೊಡ್ತಾ ಇರುವಂತ ಉತ್ತರ ನನಗೆ ಮತ್ತು ನಿಮಗೆ. ಹಾಗೆಯೇ ಇಲ್ಲೂ ಕೂಡ ಸುರಥ ಎನ್ನುವ ರಾಜ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ, ಅಚ್ಚರಿಗಳನ್ನ ವ್ಯಕ್ತಪಡಿಸ್ತಾನೆ. ಆ ಪ್ರಶ್ನೆಗೆ ಉತ್ತರವಾಗಿ ಇಡೀ ದೇವಿಯ ಮಹಾತ್ಮೆಯನ್ನ ವರ್ಣಿಸುವಂತ ಪ್ರಕ್ರಿಯೆಯನ್ನ ಇಲ್ಲಿ ನೋಡ್ತೀವಿ. ಯಾರು ಈ ಸುರಥ ಅಂತಂದ್ರೆ ಅವನೊಬ್ಬ ರಾಜ. ಆ ರಾಜ ಸಾಮಾನ್ಯವಾದ ರಾಜ ಅಲ್ಲ, ಅವನು ತುಂಬಾ ತನ್ನ ರಾಜ್ಯವನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದ. ತಸ್ಯ ಪಾಲಯತ ಸಮ್ಯಕ್ ಪ್ರಜಾ ಪುತ್ರ ನಿವವ್ರಸಾನ್, ಅವನು ತನ್ನ ಪ್ರಜೆಗಳನ್ನ ಮಕ್ಕಳು ಎನ್ನುವಂತೆ ನೋಡಿಕೊಂಡಿದ್ದಂತ ಒಬ್ಬ ಶ್ರೇಷ್ಠ ರಾಜ. ಒಂದ್ಸಲ ಏನಾಯ್ತು, ಅವನ ರಾಜ್ಯದ ವಿಸ್ತಾರ ತುಂಬಾ ದೊಡ್ಡದಾಗಿತ್ತು. ಯಾರೋ ಕೋಲಾ ವಿಧ್ವಂಸಿಗಳು, ಒಂದಷ್ಟು ಜನ ಶತ್ರುಗಳು ಅವನ ಮೇಲೆ, ಶತ್ರುಗಳು ಅಂತಲೂ ಹೇಳಲಿಕ್ಕಾಗೋದಿಲ್ಲ, ಏಕಾಏಕಿ ಪುಂಡರಂತೆ ಆಕ್ರಮಣಕಾರಿಗಳಾಗಿ ಬಂದ ಕೆಲವರು ಇವನ ರಾಜ್ಯದ ಮೇಲೆ ದಾಳಿ ಮಾಡಿದ್ರು. ಇವನು ತನ್ನ ದೊಡ್ಡ ಸೇನೆಯನ್ನ ತೆಗೆದುಕೊಂಡು ಅವರನ್ನು ಎದುರಿಸಬೇಕು ಅಂತ ಹೋದ. ಆದರೆ ಅವನಿಗೆ ಸಾಕಷ್ಟು ಮೋಸ ಆಗಿದ್ದರ ಪರಿಣಾಮ ಅವನ ಕೋಲಾ ವಿಧ್ವಂಸಿಗಳ ಎದುರುಗಡೆ ಸೋಲ್ಬೇಕಾಗಿ ಬಂತು. ತನ್ನ ರಾಜ್ಯದ ಗಡಿ ಭಾಗದಲ್ಲಿ ಆ ಸೋತ ನಂತರ ಅವನವೆಲ್ಲವನ್ನು ಬಿಟ್ಟು ತಾನು ತನ್ನ ರಾಜ್ಯದ ಕೇಂದ್ರ ಭಾಗಕ್ಕಷ್ಟೇ ಸೀಮಿತನಾದ. ಅಷ್ಟು ಮಾತ್ರ ಉಳ್ಕೊಳ್ತು, ಇನ್ನೆಲ್ಲ ರಾಜ್ಯವನ್ನ ಕಳ್ಕೊಂಡ. ಇದಾದ ನಂತರ ಏನಾಯ್ತು ಅಂತಂದ್ರೆ, ಅವನ ರಾಜ್ಯ ಈಗ ಪುಟ್ಟದ್ದಾಗಿತ್ತಲ್ಲ, ಈ ಪುಟ್ಟದ್ದಾಗಿದ್ದ ಈ ರಾಜ್ಯವನ್ನ ಹೊಂಚು ಹಾಕ್ತಿದ್ದಂಥ ಅಕ್ಕಪಕ್ಕದ ಬಲಶಾಲಿ ರಾಜರುಗಳು ಏಕಾಕಿ ಆಕ್ರಮಣ ಮಾಡಬೇಕು ಅಂತ ಧಾವಿಸಿದ್ರು. ಯಾವಾಗ ಆ ಅಕ್ಕಪಕ್ಕದ ಬಲಶಾಲಿಗಳು ಆಕ್ರಮಣ ಮಾಡಿದ್ರೋ ಏನೆಲ್ಲ ನಡೆಯುತ್ತೆ ನೋಡಿ ಬದುಕಿನಲ್ಲಿ. ಅವನದ್ದೇ ಮಂತ್ರಿಗಳು ಯಾರು ದುಷ್ಟರಾಗಿದ್ರೋ ಆ ಮಂತ್ರಿಗಳು ಇವನ ಸಂಪತ್ತನ್ನೆಲ್ಲ ದೋಚಿಬಿಟ್ರು. ಜೊತೆಯಲ್ಲಿ ಅನೇಕ ಬಾರಿ ಹಾವುಗಳೇ ಇದ್ಬಿಟ್ಟಿರ್ತವೆ. ಆ ಹಾವುಗಳು ಇದ್ದಾಗ ಅದನ್ನ ಗುರುತಿಸ್ಲಿಕ್ಕೆ ಆಗದೆ ಇದ್ರೆ ಸರಿಯಾದ ಸಂದರ್ಭ ಬಂದಾಗ ಆಳಿಗೊಂದು ಕಲ್ಲಿನಂತೆ ಅವರೆಲ್ಲರೂ ಬಡಿತಾರೆ. ಹೀಗೆಯೇ ಸುರತನಿಗಾಯ್ತು. ಒಂದು ಕಡೆ ಆಕ್ರಮಣಕಾರಿಗಳು ಆಕ್ರಮಣ ಮಾಡಿದ್ದಾರೆ, ಅವರೆದುರುಗಡೆ ಸೋಲ್ಬೇಕಾದಂಥ ಸ್ಥಿತಿ ಬಂದ್ರೆ ಸರಿ ಒಳಗಿನಿರೋರು ಬೆಂಬಲಕ್ಕೆ ನಿಂತ್ಕೊಳ್ತಾರ ಅಂತಂದ್ರೆ ಇವನದ್ದೇ ಮಂತ್ರಿಗಳು ಇವನ ಸಂಪತ್ತನ್ನು ದೋಚಿಬಿಟ್ರು. ಕೊನೆಗೆ ಯಾರೂ ಇವನ್ ಸಪೋರ್ಟಿಗೆ ಬರಲಿಲ್ಲ ಅಂತ ಗೊತ್ತಾದಾಗ ಇವನ್ ತಾನು ಸೋತೆ, ಎಲ್ಲವನ್ನು ಕಳ್ಕೊಂಡೆ ಅಂತ ಹೇಳಲಿಕ್ಕೆ ಮನಸ್ಸಾಗದೆ ಬೇಟೆಯಾಡಬೇಕು ಅಂತ ಹೊರಡ್ತೀನಿ ಅಂತ ಹೇಳಿ ಕುದುರೆ ಏರಿ ಹೊರಟು ಕಾಡಿಗೆ ಸೇರಿಬಿಟ್ಟ. ಅಲ್ಲಿ ಸುಮೇಧ ಅನ್ನುವಂಥ ಮುನಿಗಳ ಆಶ್ರಮದಲ್ಲಿ ಅವನು ಕಾಲವನ್ನ ಕಳೆದ ಅಂತ ಹೇಳ್ತಾರೆ. ಅವನಿಗೆ ತುಂಬಾ ಅಶಾಂತಿ, ಆ ಸಂದರ್ಭ ಸಿಕ್ಕಾಪಟ್ಟೆ ಅಶಾಂತಿಯ ಸಂದರ್ಭ. ನನ್ನದೇ ಮಂತ್ರಿಗಳು ನನಗೆ ಮೋಸ ಮಾಡಿದ್ರು, ನನ್ನ ಜೊತೆಗಾರರು ಯಾರು ನನ್ನ ಹೆಲ್ಪಿಗೆ ಬರಲಿಲ್ಲ, ನನ್ನ ಹೆಂಡತಿ ಮಕ್ಕಳು ಕೂಡ ನನ್ನ ಜೊತೆಗೆ ನಿಲ್ಲಿಲ್ಲ, ನಾನು ಯಾರನ್ನ ಒಳ್ಳೆಯ ಮಿತ್ರರು ಅನ್ಕೊಂಡಿದ್ರು ಅವರು ಕೂಡ ಮೋಸಗಾರರೇ ಆದರೂ ಬೆನ್ನಿಗೆ ಚೂರಿ ಹಾಕಿದ್ರು, ಯಾವ ರಾಜ ಒಳ್ಳೆಯವನು ಅಂತ ಅನ್ಕೊಂಡಿದ್ನೋ ಅವನು ನನ್ನ ವಿರೋಧಿಗಳ ಜೊತೆಗೆ ಸೇರ್ಕೊಂಡು ನನ್ನ ಮೇಲೆ ಆಕ್ರಮಣ ಮಾಡಿಬಿಟ್ಟ.
ಹೀಗೆಲ್ಲ ಅಶಾಂತಿಯ ಆ ವಾತಾವರಣ ಇತ್ತಲ್ಲ. ಈಗ ಸುಮೇಧ ಮುನಿಗಳ ಆಶ್ರಮಕ್ಕೆ ಬಂದು ಒಂದು ಸಲ ಶಾಂತವಾಯಿತು. ಇದು ನನ್ನ ಮತ್ತು ನಿಮ್ಮ ಬದುಕು ಹೀಗೆ ನಡೆಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ. ಅಶಾಂತಿ ಇದ್ದಾಗ 100 ದಿಕ್ಕಲ್ಲಿ ಯೋಚನೆ ಮಾಡ್ತೀವಿ. ಯಾವಾಗ ಮನಸ್ಸು ಒಮ್ಮೆ ಶಾಂತಗೊಳ್ಳುತ್ತೋ ಆಗ ಯಾವುದ್ಯಾವ್ದು ನೆಗೆಟಿವ್ ಯೋಚನೆ ಮಾಡ್ತಿದ್ವೋ ಅವೆಲ್ಲವೂ ಏಕಾಕಿ ಪಾಸಿಟಿವ್ ಯೋಚನೆ ಆಗ್ಲಿಕ್ಕೆ ಶುರುವಾಗುತ್ತೆ. ಯಾರ ವಿರುದ್ಧ ದ್ವೇಷ ಹುಟ್ಟಿತ್ತೋ ಅವರನ್ನು ಪ್ರೀತಿಸ್ಲಿಕ್ಕೆ ಆರಂಭಿಸ್ಬಿಡ್ತೀವಿ. ಬಹಳ ಚೆನ್ನಾಗಿದೆ ಇದು. ಇಲ್ಲಿ ಇವನಿಗೇನಾಯ್ತು ಅಂತಂದ್ರೆ, ಅವನು ತಕ್ಷಣ ಕೇಳ್ದ, ನನ್ನ ರಾಜ್ಯ, ಅವನು ಆಲೋಚನೆ ಮಾಡ್ಲಿಕ್ಕೆ ಶುರು ಮಾಡ್ದ, ನನ್ನ ರಾಜ್ಯ ಧರ್ಮಕ್ಕನುಸಾರವಾಗಿ ನಡೀತಾ ಇದೆ ತಾನೆ, ಶತ್ರುಗಳ ಪಾಲಾಗಿದೆ ಅದು ಅಂಥದ್ರಲ್ಲೂ ಅವನಿಗೆ ಯೋಚನೆ ಬರ್ತಿದೆ, ನನ್ನ ರಾಜ್ಯ ಧರ್ಮಕ್ಕನುಸಾರವಾಗಿ ನಡೀತಾ ಇದೆ ತಾನೆ, ಪಟ್ಟದಾನೆ ನಾನು ಹೆಂಗ್ ನೋಡ್ಕೊಂಡಿದ್ದೆ, ಅದನ್ನ ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡಿದ್ದೆ, ಅದು ಹೆಂಗಿದೆ ಅಂತ ಯೋಚನೆ ಮಾಡ್ತಿದ್ದಾನೆ. ಅನುಯಾಯಿಗಳು ಯಾರು ನನ್ನ ಸೇವಕರಾಗಿದ್ರೋ ಈಗ ಅವ್ರು ಬೇರೊಬ್ಬ ರಾಜನ ಸೇವೆ ಮಾಡ್ತಿದ್ದಾರಲ್ಲ, ಅವ್ರು ಹೇಗಿದ್ದಾರೋ ಏನೋ, ಆಮೇಲೆ ನನ್ನ ಭಂಡಾರ ಉಳ್ಕೊಂಡಿದ್ಯೋ ನಾಶವಾಗಿದೆಯೋ, ಕಷ್ಟಪಟ್ಟು ಸಂಗ್ರಹಿಸಿದ ಭಂಡಾರ ಅಂತ ಅವನು ಯೋಚನೆ ಮಾಡ್ತಿದ್ದಾನೆ. ಅವನಿಗೆ ಮೋಸ ಮಾಡಿದ ಮಂತ್ರಿಗಳ ಬಗ್ಗೆ ಅವನಿಗೊಂದು ಮೋಹ ಬಂದಿದೆ, ಅವನ ಹೆಂಡತಿ ಮಕ್ಕಳ ಬಗ್ಗೆ ಮೋಹ ಬಂದಿದೆ, ಯಾವ ರಾಜ್ಯದಲ್ಲಿ ಯಾರೂ ಅವನ ಪರವಾಗಿ ನಿಲ್ಲದೆ ಅವನು ಅದನ್ನ ಬೇಟೆಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಬರ್ಬೇಕಾಗಿ ಬಂತೋ ಅಂಥ ರಾಜ್ಯದ ಬಗ್ಗೆ ಅವನಿಗೀಗ ಮೋಹ ಶುರುವಾಗಿದೆ. ಯಾವ ಭಂಡಾರದ ಸಂಪತ್ತನ್ನ ಮಂತ್ರಿಗಳು ದೋಚಿಸಿದ್ರೋ ಆ ಭಂಡಾರದಲ್ಲಿ ಏನಾದರೂ ಉಳಿದಿದ್ಯಾ, ರಾಜ್ಯ ಧರ್ಮಕ್ಕನುಗುಣವಾಗಿ ನಡೀತಿದ್ಯಾ ಅಂತ ಇದ್ದಕ್ಕಿದ್ದಂತೆ ರಾಜ್ಯದ ಬಗ್ಗೆ ಆಲೋಚನೆ ಶುರುವಾಗ್ಬಿಟ್ಟಿದೆ. ಅವನಿಗೊಂದು ಗೊಂದಲ, ಇಷ್ಟೆಲ್ಲ ನಂಗೆ ತೊಂದರೆ ಆದರೂ ಕೂಡ ಇದ್ರ ಬಗ್ಗೆ ನನ್ಗೆ ಆಲೋಚನೆ ಬರ್ತಿದ್ಯಲ್ಲ ಅಂತ ಗೊಂದಲ ಬರ್ತಿರುವಾಗಲೇ ಅವನು ಅದೇ ಕಾಡಿನಲ್ಲಿ ಅದೇ ಮುನಿಗಳ ಆಶ್ರಮದ ಒಂದು ತುದಿಯಲ್ಲಿ ನೋಡ್ತಾನೆ, ಮತ್ತೊಬ್ಬ ವ್ಯಕ್ತಿ ತುಂಬಾ ಚಿಂತಾಕ್ರಾಂತನಾಗಿ ಕುಳಿತಂತೆ ಕಾಣ್ತಾನೆ. ನನ್ನಷ್ಟೇ ಚಿಂತೆ ಅವನಿಗಿರುವಂತೆ ಇವನಿಗೆ ಭಾಸವಾಗತ್ತೆ. ಇವನು ಗಾಬರಿಯಾಗಿ ಅವನ ಹತ್ರ ಹೋಗಿ ನೀನು ಯಾರು ಅಂತ ಕೇಳಿದ್ರೆ ಅವನು ಹೇಳ್ತಾನೆ, ನನ್ನ ಹೆಸರು ಸಮಾಧಿ ಅಂತ, ನಾನೊಬ್ಬ ವ್ಯಾಪಾರಿ, ನಾನು ಏನಕ್ಕೆ ಇಷ್ಟು ಬೇಜಾರಲ್ಲಿದ್ಯಾ ಅಂತ ಕೇಳಿದಾಗ ಅವನು ತನ್ನ ಕತೆ ನರೇಟ್ ಮಾಡ್ತಾನೆ. ಒಂದು ಕಡೆ ಇವನ ಕತೆ, ರಾಜನ ಕತೆ, ಇನ್ನೊಂದು ಕಡೆ ಒಬ್ಬ ವ್ಯಾಪಾರಿಯ ಕತೆ. ಅವನೇನು ಹೇಳ್ತಾನೆ ಅಂತಂದ್ರೆ, ನಾನು ಚೆನ್ನಾಗಿ ದುಡ್ದೆ, ಸಂಪತ್ತನ್ನ ಕೂಡಿಟ್ಟೆ, ಈ ಕೂಡಿಟ್ಟಿರುವ ಸಂಪತ್ತಿನ ಮೋಹದಿಂದ ನನ್ನ ಹೆಂಡತಿ ಮತ್ತು ಸಂಪತ್ತಿನ ಲೋಭದಿಂದ ನನ್ನ ಹೆಂಡತಿ ಮತ್ತು ಮಕ್ಕಳು ನನ್ನನ್ನ ಹೊರದಬ್ಬಿ ಆ ಸಂಪತ್ತನ್ನ ತಾವು ವಶಪಡಿಸಿಕೊಂಡ್ರು, ನನ್ನನ್ನು ಓಡಿಸಿಬಿಟ್ರು ಅಂತ. ಕರೆಕ್ಟು, ಹೆಂಡತಿ ಮಕ್ಕಳು ದುಡ್ಡಿನ ಆಸೆಗೆ ಬಿದ್ದು ಓಡಿಸಿದ್ದಾರೆ. ಆಯ್ತಪ್ಪ, ನಿನಗೇನು ಪ್ರಾಬ್ಲಮ್ಮು, ಬೇಜಾರ್ನಲ್ಲಿ ಯಾಕಿದೀಯಾ, ಹೆಂಡತಿ ಮಕ್ಕಳು ಓಡಿಸಿದ್ದಾರೆ ಅಂತ ಬೇಜಾರ ಅಲ್ಲ. ಇವನಿಗೆ ಮನಸ್ಸೊಳಗೊಂದು ಗೊಂದಲ ಶುರುವಾಗಿದೆ. ಗೊಂದಲ ಏನಂತೆ ಗೊತ್ತಾ? ನನಗೀಗ ಇಷ್ಟು ದಿನ ಆಗೋಯ್ತು ಇಲ್ಲಿ ಬಂದು, ನನ್ನ ಹೆಂಡತಿ ಮಕ್ಕಳು ಹೇಗಿದ್ದಾರೋ ಅನ್ನುವಂಥ ಶುಭ ವಾರ್ತೆ ನನ್ನ ಬಳಿ ಬರದೆ ನಾನು ಚಿಂತಿತನಾಗಿದ್ದೇನೆ. ನನ್ನನ್ನು ಓಡಿಸಿದ್ದಾರೆ ಅಂತ ಚಿಂತೆ ಅಲ್ಲ, ನನ್ನ ಹೆಂಡತಿ ಹೆಂಗಿದ್ದಾಳೋ, ನನ್ನ ಮಕ್ಕಳು ಹೆಂಗಿದ್ದಾರೋ, ಮನೆಯಲ್ಲೆಲ್ಲರೂ ಕ್ಷೇಮವಾಗಿದ್ದಾರಾ, ಆಮೇಲೆ ನನ್ನ ಹೆಂಡತಿ ಮಕ್ಕಳ ನಡತೆ ಕರೆಕ್ಟ್ ಆಗಿದೆಯೋ ಇಲ್ವೋ, ಅವನ ಆಲೋಚನೆ ಅದು.
ಅದೇ ಹೆಂಡತಿ ಮಕ್ಕಳು ಇವನನ್ನು ಓಡಿಸಿದ್ದಾರೆ ಸಂಪತ್ತಿನ ಲೋಭಕ್ಕೆ ಒಳಗಾಗಿ. ಇವನು ಅವ್ರ ಬಗ್ಗೆ ಇದೇ ಆಲೋಚನೆ ಮಾಡ್ತಿದ್ದಾನೆ. ಸೊ ಈ ಎರಡು ಘಟನೆಗಳಿದೆಯಲ್ಲ, ಇಬ್ಬರು ವ್ಯಕ್ತಿಗಳನ್ನ ರೆಪ್ರೆಸೆಂಟ್ ಮಾಡಿರೋದಷ್ಟೇ. ಈ ರೆಪ್ರೆಸೆಂಟ್ ಮಾಡಿರುವಂಥವ್ರು ಯಾರು? ಒಬ್ಬನು ಶ್ರೀಮಂತ ವ್ಯಕ್ತಿಗಳ ರೆಪ್ರೆಸೆಂಟೇಟಿವ್ ಆದ್ರೆ, ಮತ್ತೊಬ್ಬ ಸಾಮಾನ್ಯ ವ್ಯಕ್ತಿಗಳ ರೆಪ್ರೆಸೆಂಟೇಟಿವ್. ನೀವು ರಾಜನ್ನ ನೋಡಿದ್ರೆ ಗೊತ್ತಾಗುತ್ತೆ, ಇದು ಪ್ರತಿಯೊಬ್ಬ ರಾಜನ ಕಥೆಯೂ, ಇದು ಮುಖ್ಯಮಂತ್ರಿಗಳ ಕಥೆಯೂ ಹೀಗೆ, MLAಗಳು MPಗಳ ಕಥೆಯೂ ಹೀಗೆ, ಪ್ರತಿಯೊಬ್ಬರ ಕಥೆಯೂ ಹೀಗೆ. ನಾನು ಅನೇಕ ಬಾರಿ ಕೆಲವು ರಾಜಕಾರಣಿಗಳನ್ನು ಕೇಳ್ತಿದ್ದೆ, ಯಾಕೆ ಯಾರಾದರೂ ಒಬ್ಬ ರಾಜಕಾರಣಿ ಒಬ್ಬ MLA ಒಂದು ಸಲ MLA ಆದರೆ ಒಂದು ಸಲ MP ಆದರೆ ತಾನು ಸಾಯುವ ಕೊನೆ ಉಸಿರಿನವರೆಗೂ ಆ ಸೀಟನ್ನು ಮತ್ತೊಬ್ಬರಿಗೆ ಬಿಟ್ಕೊಡ್ಲಿಕ್ಕೆ ಇಚ್ಛೆ ಪಡಲ್ಲ? ಯಾಕೆ ಇಚ್ಛೆ ಪಡೋದಿಲ್ಲ ಅಂತಂದ್ರೆ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು, ಎಲ್ಲಿಯವರೆಗೂ ನಾನು ಈ ಕುರ್ಚಿ ಮೇಲೆ ಕೂತಿದ್ದೀನೋ ಅಲ್ಲಿಯವರೆಗೂ ನನ್ನ ಮನೆ ಎದುರುಗಡೆ ಜನ ಕಾಣ್ತಾರೆ, ಅಲ್ಲಿಯವರೆಗೂ ಜನ ಬಂದು ನನ್ನನ್ನು ಮಾತನಾಡಿಸ್ತಾರೆ, ಏನೇ ಸಮಸ್ಯೆ ಆಗಲಿ ಅಥವಾ ಆಗದೆ ಇರಲಿ ಎದುರುಗಡೆ ಬಂದು ಕೈ ಕಟ್ಕೊಂಡು ನಿಂತ್ಕೊಂಡಿರ್ತಾರೆ ಅಂತ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು. ಒಂದು ದಿನ ಇದನ್ನು ಕಳಕೊಂಡ ಮರುಕ್ಷಣ ಇವ್ರು ಯಾರು ಕಣ್ಣೆದುರಿಗೆ ಇರೋದಿಲ್ಲ. ನಾನೇ ನೋಡಿದ್ದೀನಿ, ಒಬ್ಬ ಮುಖ್ಯಮಂತ್ರಿಗಳು ಅಚಾನಕ್ಕಾಗಿ ಮುಖ್ಯಮಂತ್ರಿಗಳಾದರು. ಮುಖ್ಯಮಂತ್ರಿಗಳಾಗುವವರೆಗೂ ಒಬ್ಬ ಸಾಮಾನ್ಯ MLA ಅವರು, ಅವ್ರ ಹತ್ರ ಯಾರೂ ಬರ್ತಿರ್ಲಿಲ್ಲ. ಈಗ ಇದ್ದಕ್ಕಿದ್ದಂತೆ ಅವ್ರ ಹತ್ರ ಎಷ್ಟು ಜನ ಬರ್ಲಿಕ್ಕೆ ಶುರು ಮಾಡಿದ್ರು. ಅದಾದ ಕೆಲವೇ ದಿನಗಳಲ್ಲಿ ಮತ್ತೆ ಯಾರವರನ್ನು ಮುಖ್ಯಮಂತ್ರಿ ಮಾಡಿದ್ರು ಅವರನ್ನ ಆ ಪದವಿಯಿಂದ ಕೆಳಗಿಳಿಸಿದ್ರು, ಮತ್ತೆ ಜನ ಇಲ್ಲ. ಈ ಬದುಕೇ ಹೀಗೆ, ಇಷ್ಟಕ್ಕೆ ಆಗೋದಿಲ್ಲ. ಇದ್ದಾಗ ಮೆರೆದವನು ಈಗ ಏನೂ ಇಲ್ಲದಂತೆ ಬಿದ್ದಿರ್ತಾನೆ. ಇದ್ದಾಗ ದೇವರಿಲ್ಲ ಅಂತ ಹೇಳಿದ, ಇದ್ದಾಗ ತುಷ್ಟೀಕರಣ ಮಾಡಿದ, ತನಗೆ ಬೇಕಾದ ಜನರನ್ನ ಎತ್ತಿ ಹಿಡಿಯುವಂತ ಪ್ರಯತ್ನ ಮಾಡ್ದ, ಇದ್ದಾಗ ಪ್ರಜೆಗಳನ್ನ ಒಡೆದು ಚೂರು ಚೂರು ಮಾಡ್ದ, ಅಧಿಕಾರ ನನ್ನ ಬಳಿ ಇದೆ ಅಂತ. ಅಧಿಕಾರ ಕಳಕೊಂಡ ಮರುಕ್ಷಣ ನಿನ್ನ ಜೊತೆ ಯಾರೂ ಇರುವುದಿಲ್ಲ. ಸುರಥ ಅನ್ನುವನು ಎಕ್ಸಾಂಪಲ್ ಮಾತ್ರ. ಸುರಥನಂತೆ ನಮ್ಮೆಲ್ಲರ ಬದುಕಿನಲ್ಲೂ ಈ ಪ್ರಾಬ್ಲಮ್ ಬಂದೇ ಬರುತ್ತೆ ಅಂತ ಇಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ. ಇದಕ್ಕೆ ಒಂದು ಒಳ್ಳೆಯ ಮಾತನ್ನ ಅಥವಾ ಒಳ್ಳೆಯ ಶ್ಲೋಕವನ್ನ ಅಥವಾ ವಿಚಾರವನ್ನ ಶಂಕರರು ಹೇಳ್ತಾರೆ. ಯಾವದ್ವಿತ್ತೋಪಾರ್ಜನ ಸಕ್ತಃ ತಾವನ್ ನಿಜ ಪರಿವಾರೋ ರಕ್ತಃ ಪಶ್ಚಾತ್ ಜೀವತಿ ಜರ್ಜರ ದೇಹೇ ಕುಶಲಂ ಪೃಚ್ಛತಿ ಕೋಪಿನ ಗೇಹೆ. ಎಲ್ಲಿಯವರೆಗೂ ದುಡ್ಡನ್ನು ಸಂಪಾದಿಸ್ತಾ ಇರ್ತೀಯೋ, ಎಲ್ಲಿಯವರೆಗೂ ನಿನ್ನ ಬಳಿ ಹಣ ಸಾಕಷ್ಟು ಇರುತ್ತೋ ಅಲ್ಲಿಯವರೆಗೂ ಎಲ್ಲ ಪರಿವಾರಗಳಂತೆ ಸುತ್ತಲೂ ನಿನ್ನ ಸುತ್ತಲೂ ನಿಂತಿರ್ತಾರೆ. ಆದರೆ ಯಾವತ್ತು ಅದನ್ನು ಕಳ್ಕೊಂಡು ನಿನ್ನ ದೇಹ ಜರ್ಜರಿತವಾಗುತ್ತೋ, ಇನ್ನು ನೀನು ದುಡಿಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೋ, ಆವತ್ತು ನಿನ್ನ ಕುಶಲವನ್ನು ಕೇಳಲಿಕ್ಕೆ ಯಾರೂ ಬರೋದಿಲ್ಲ ಅಂತ. ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರಂಕರಣೆ. ಇಲ್ಲಂತೂ ಇನ್ನೂ ವಿಚಿತ್ರವಾದ್ದು, ರಾಜನನ್ನ ಅವನ ಜೊತೆಗಾರರೇ ಲೂಟಿ ಮಾಡಿ ಕಳಿಸಿದ್ದಾರೆ. ಇವನಿಗೆ ಅದೇ ರಾಜ್ಯದ ಬಗ್ಗೆ ಚಿಂತೆ ಇದೆ. ಇದು ಬರೀ ರಾಜನ ಕಥೆ ಅಲ್ಲ, ನನ್ನ ಕಥೆ ಮತ್ತು ನಿಮ್ಮ ಕಥೆ.
ಒಂದು ಕಡೆ ರಾಜನ ಕತೆ ಹೀಗಾದರೆ ಸಿರಿವಂತರು, ಅಧಿಕಾರದಲ್ಲಿರುವಂಥವರು, ಇನ್ನೊಂದು ಕಡೆ ಸಾಮಾನ್ಯ ವ್ಯಕ್ತಿಗಳ ಕಥೆ ಇದೆಯಲ್ಲ, ಇದು ಕೂಡ ಹಾಗೆಯೇ. ಅವನಿಗೆ ಹೇಗೆ ಅಂಟಿಕೊಂಡು ಬಿಡ್ತಾನೆ ಪರಿವಾರಕ್ಕೆ ಅಂತಂದ್ರೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಟಿವಿ, ನನ್ನ ಕೀರ್ತಿ, ನನ್ನ ಹೆಸರು, ನಾನು ಗಳಿಸಿದ್ದು, ನಾನು ಮಾಡಿದ್ದು, ಹೇಗೆ ಅಂಟಿಕೊಂಡಿರ್ತಾನೆ ಅಂತಂದ್ರೆ, ಒಂದು ದಿನ ಕಿತ್ತು ಇವನನ್ನು ಬಿಸಿಟಾಗ ಅವನು ದುಃಖಿಸ್ತಾನೆ. ಆದರೆ ಹೊಸತನ್ನ ಗಳಿಸುವ ತಾಕತ್ತಿರೋದಿಲ್ಲ. ಹೀಗಾಗಿ ಹಳೆಯದನ್ನ ಯೋಚನೆ ಮಾಡಿ ಮಾಡಿ ಕೊರಗುತ್ತಾನೆ. ಆ ಮೋಹದ ಪರಿಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ಹೊರಗೆ ದಬ್ಬಿದವರೇ ನನ್ನನ್ನು ಯಾಕೆ ಪ್ರೀತಿಸ್ತಾ ಇಲ್ಲ ಅಂತ ಅನ್ಸತ್ತೆ ಅಂತ. ಕೆಲವೊಂದ್ಸಲ ಈ ಮೋಸ ಮಾಡಿದವರು, ಈಗ ಈ ಕಥೆಯಲ್ಲಿ ಈ ಸಮಾಧಿಯ ಹೆಂಡತಿ ಮೋಸ ಮಾಡಿದ್ದಾಳೆ, ಆದರೆ ಅವನಿಗೆ ಅವಳ ಮೇಲೆ ಪ್ರೀತಿ ಇದೆ, ಅವಳು ಹೆಂಗಿದ್ದಾಳೋ ಏನೋ, ಅವಳು ಶುಭವಾಗಿದ್ದಾಳೋ ಇಲ್ವೋ ಅಂತ. ಯಾಕೆ ಹಿಂಗಿರತ್ತೆ? ಯಾವಾಗ ಸಮಾಧಿ ಈ ಸಂಗತಿ ಹೇಳಿದ್ನೋ ಸುರತ ಕೇಳ್ತಾ ನನಗೆ, ಹುಚ್ಚ, ನಿನ್ನನ್ನು ಓಡಿಸಿದಾರಲ್ಲ ಅವರು, ನಿನಗೆ ಈ ಥರ ಅನ್ಯಾಯ ಮಾಡಿದ್ದಾರೆ, ಆದರೂ ನಿನ್ಗೆ ಯಾಕೆ ಹಿಂಗಾಗ್ತಿದೆ ಅಂತ ಅವನು ಕೇಳ್ತಾನಲ್ಲ. ಆ ಕೇಳಿದಾಗ ಆ ರಾಜನ ಪ್ರಶ್ನೆ ಬಹಳ ಚೆನ್ನಾಗಿದೆ. ಯೈಹಿ ನಿರಸ್ತೋ ಭವಾನ್ ಲುಬ್ಧೈಹಿ ಪುತ್ರ ದಾರಾದಿಭಿರ್ಧನೈಹಿ ತೇಷು ಕಿಂ ಭವತ ಸ್ನೇಹಂ ಅನುಬಧ್ನಾತಿ ಮಾನಸಂ. ಯಾವ ಹೆಂಡತಿ ಮಕ್ಕಳು ನಿನ್ನನ್ನ ಹಣದ ಮೋಹಕ್ಕೆ, ಹಣದ ಲೋಭಕ್ಕೆ ಒಳಗಾಗಿ ಓಡಿಸಿದ್ರೋ ಅವರ ಕುರಿತಂತೆ ನಿನ್ನ ಮನಸ್ಸಿನೊಳಗೆ ಈ ಭಾವ ಯಾಕೆ ಜಾಗೃತವಾಗಿದೆ ಅಂತಂದ್ರೆ, ಆ ವೈಶ್ಯ ಅಂದ್ರೆ ಆ ವ್ಯಾಪಾರಿ ಏನ್ ಹೇಳ್ತಾನೆ ಗೊತ್ತಾ? ಅವನು ಹೇಳ್ತಾನೆ, ಕಿಂ ಏತದ್ನ ಅಭಿಜಾನಾಮಿ ಜಾನನ್ನಪಿ ಮಹಾಮತೆ ಯತ್ ಪ್ರೇಮ ಪ್ರವಣಂ ಚಿತ್ತಂ ವಿಗುಣೇಶ್ವಪಿ ಬಂಧುಷು. ವಿಗುಣವಾಗಿರುವ, ಗುಣವಿಲ್ಲದ, ಕೆಟ್ಟ ಗುಣವುಳ್ಳಂತ ನನ್ನ ಬಂಧುಗಳಲ್ಲಿ ಅವರು ಕೆಟ್ಟ ಗುಣವುಳ್ಳವರು ಅಂತ ಗೊತ್ತಿದ್ದಾಗ್ಲೂ ಕೂಡ ಅದು ಯಾಕೆ ಈ ಪರಿಯ ಭಾವನೆ ಉಂಟಾಗ್ತಿದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಅವನು ಸರೆಂಡರ್ ಆಗ್ಬಿಡ್ತಾನೆ. ಒಂದು ಕಡೆ ರಾಜನ ಪ್ರಾಬ್ಲಮ್ಮು, ಇನ್ನೊಂದು ಕಡೆ ಈ ವ್ಯಾಪಾರಿಯ ಪ್ರಾಬ್ಲಮ್ಮು, ಇಬ್ಬರೂ ಈ ಪ್ರಾಬ್ಲಮ್ ನಮ್ಗೆ ಯಾಕೆ ಬಂದಿದೆ ಅಂತ ಗೊತ್ತಿಲ್ಲ ಅಂತ ಅಂದ್ಕೊಂಡು ಸರೆಂಡರ್ ಆದಾಗ ಸುಮೇಧ ಎನ್ನುವಂಥ ಆ ಋಷಿ, ಆ ಮುನಿ ಯಾರಿರ್ತಾರೋ ಅವ್ರ ಬಳಿ ಹೋಗಿ ಕೇಳ್ತಾರೆ, ಎಲ್ಲ ಗೊತ್ತಿದ್ರು ನಾವು ಯಾಕೆ ದುಃಖಿತರಾಗಿದ್ದೀವಿ? ಈಗ ನೋಡಿ, ಎಲ್ಲ ಗೊತ್ತಿದ್ರು ಅಂತಂದ್ರೆ ಇಷ್ಟು ನಾನು ಮಾತನಾಡಿದ್ದೀನಿ, ಮಾತಾಡಿ ಯಾರ್ಯಾರು ಕೇಳ್ತಾ ಇದ್ದೀವೋ ಅವ್ರಿಗೆಲ್ಲ ಅರ್ಥ ಆಗಿದೆ. ಹೌದಪ್ಪ, ಒಂದು ದಿನ ಹೆಂಡತಿ ಮಕ್ಕಳು ಕೂಡ ದೂರ ತಳ್ತಾರೆ, ಒಂದು ದಿನ ನಾನು ನಂಬಿಕೊಂಡ ನನ್ನ ಮಿತ್ರರು ನನ್ನನ್ನು ದೂರ ಮಾಡ್ತಾರೆ, ಒಂದು ದಿನ ನಾನು ನಂಬಿಕೊಂಡು ಕೂಡಿಟ್ಟಿರುವಂಥ ಆಸ್ತಿ ನೀರು ಪಾಲಾಗೋಗುತ್ತೆ, ಒಂದು ದಿನ ನಾನು ಯಾವ ಕೀರ್ತಿಯನ್ನು ನಂಬಿಕೊಂಡು ಬಂದಿದ್ದೀನೋ ಇನ್ಸ್ಟಾಗ್ರಾಮ್ನಲ್ಲಿ ಇಷ್ಟೆಲ್ಲ ಲೈಕ್ ಸಿಗತ್ತೆ ಅಂತ ಒಂದಿನ ಇನ್ಸ್ಟಾಗ್ರಾಮೇ ಬ್ಯಾನ್ ಆಗಿ ಹೋಗುತ್ತೆ. ಸೊ ಎಲ್ಲ ಹೋಗುತ್ತೆ. ಹೋದಾಗ ನಾನು ಬೇಜಾರು ಮಾಡಿಕೊಳ್ಳುವ ಅಗತ್ಯ ಇಲ್ಲ ಅಂತ ಗೊತ್ತಿದ್ರೂ ಅವತ್ತಿನ ದಿನ ಕಣ್ಣೀರು ಸುರಿಸ್ತೀವಿ. I have seen ಕೆಲವರು ಬಂದು ನನಗೆ ಹೇಳ್ತಾರೆ, ಅಯ್ಯೋ ನನಗೆ ಇನ್ಸ್ಟಾಗ್ರಾಮಲ್ಲಿ 3 ಲಕ್ಷ ಫಾಲೋವರ್ಸ್ ಇದ್ದರು, ನನ್ನನ್ನು ಯಾರೋ ರಿಪೋರ್ಟ್ ಮಾಡಿ ಮುಗಿಸೇ ಬಿಟ್ರು, ನಂದು ಇನ್ಸ್ಟಾಗ್ರಾಮ್ ಅಕೌಂಟೇ ಹೋಯ್ತು. ಆ್ಯಸ್ if ಅವ್ರ ಬದುಕಿನಲ್ಲಿ ಆತ್ಮಜ್ಞಾನ ಇನ್ನೇನು ಸಿಕ್ಬಿಡ್ತಾ ಇತ್ತು, ಸಿಗಬಹುದಾಗಿರುವ ಆತ್ಮಜ್ಞಾನವನ್ನು ಕಳ್ಕೊಂಡ್ಬಿಟ್ರೆ ಎಷ್ಟು ದುಃಖ ಆಗಬೇಕೋ ಅಷ್ಟು ಇನ್ಸ್ಟಾಗ್ರಾಮ್ ಅಕೌಂಟಿಗೆ ದುಃಖ ಪಡ್ತಾರೆ.
I wonder ಯಾಕೆ ಇದು ಅಂತ ಪ್ರಶ್ನೆ ಇದೆಯಲ್ಲ, ಈ ಪ್ರಶ್ನೆ ಎಲ್ರಿಗೂ ಗೊತ್ತಿರುತ್ತೆ. ಯಾಕೆ ಹಿಂಗೆ ಅಂತ ಕೇಳಿದಾಗ ಅದನ್ನು ಏನು ಉತ್ತರ ಕೊಡ್ತಾರೆ ಅನ್ನೋದೇ ಅತ್ಯಂತ ಮಹತ್ವದ ಸಂಗತಿ. ಈ ಪ್ರಶ್ನೆ ಸುರತ ಮತ್ತು ಸಮಾಧಿಗೆ ಮಾತ್ರ ಅಲ್ಲ, ನಮ್ಮ ಇಡೀ ಪರಂಪರೆಯ, ಭಾರತೀಯ ಅಥವಾ ಹಿಂದೂ ಪರಂಪರೆಯ ಎಲ್ಲ ಸಾಹಿತ್ಯದಲ್ಲೂ ಈ ಪ್ರಶ್ನೆ ಪದೇ ಪದೇ ಕೇಳ್ಕೊಂಡಿದ್ದಾರೆ. ನೆನಪು ಮಾಡ್ಕೊಳ್ಳಿ, ಯುದ್ಧ ಭೂಮಿಯಲ್ಲಿ ಅರ್ಜುನ ಯುದ್ಧ ಮಾಡ್ಲಿಕ್ಕೆ ಅಂತ ನಿಂತಾಗ ಏನ್ ಪ್ರಶ್ನೆ ಕೇಳ್ತಾನೆ ಗೊತ್ತಾ? ನಿಹತ್ಯ ಧಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿ ಸ್ಯಾತ್ ಜನಾರ್ದನ ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನ್ ಆತತಾಯಿನಃ. ಈ ಆತತಾಯಿಗಳನ್ನ, ಈ ರಾಕ್ಷಸರನ್ನ ಕೊಂದು ನಾನ್ಯಾಕೆ ಪಾಪವನ್ನು ಗಳಿಸ್ಕೊಳ್ಳಿ? ಇಂಥವರನ್ನ ಕೊಂದು ಯಾವ ಪ್ರೀತಿಯನ್ನ ಪಡಿಲಿಕ್ಕೆ ಸಾಧ್ಯ ಹೇಳಿ? ಇವರೆಲ್ಲ ನಮ್ಮ ಬಂಧುಗಳಲ್ವಾ ಅಂತ ಹೇಳ್ತಾನೆ. ಅವ್ನು ನೆಕ್ಸ್ಟ್ ಏನ್ ಹೇಳ್ತಾನೆ ಅಂತಂದ್ರೆ, ತಸ್ಮಾತ್ನ ಅರ್ಹ ವಯಂ ಹಂತುಂ ಧಾರ್ತರಾಷ್ಟ್ರಾನ್ ಸ್ವಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವ ಸುಖಿನಃ ಸ್ಯಾಮ ಮಾಧವ. ಹೇ ಮಾಧವ, ಹೇ ಕೃಷ್ಣ, ನನ್ನ ಬಂಧು ಬಾಂಧವರನ್ನೇ ಹತ್ಯೆ ಮಾಡಿ ನಾನು ಸುಖವಾಗಿರೋದು ಸಾಧ್ಯವಾ? ಹೀಗಾಗಿ ಇಂಥವರನ್ನ ಹತ್ಯೆ ಮಾಡಲಿಕ್ಕೆ ನಾನು ಅರ್ಹನಲ್ಲ ಅಂತ ಅರ್ಜುನ ಹೇಳ್ಬಿಡ್ತಾನೆ. ಆಫ್ ಆಲ್ ಅರ್ಜುನ, ಯುದ್ಧಕ್ಕೆ ಅಂತ ಹೋಗಿ ನಿಂತವನು ಹೇಳುವಂತ ಅರ್ಜುನ ಹೇಳುವಂತ ಮಾತು. ಯಾವ ಪ್ರಶ್ನೆ ಸುರಥನಿಗೆ ಬಂದಿದೆಯೋ, ಯಾವ ಪ್ರಶ್ನೆ ಸುಮೇಧನಿಗೆ ಬಂದಿದೆಯೋ, ಅದು ಅರ್ಜುನನಿಗೂ ಪ್ರಶ್ನೆಯಾಗಿ ಬಂದಿತ್ತು. ಯಾಕೆ ಹಿಂಗಾಗ್ತಿದೆ? ಮೊದಲನೇ ಅಧ್ಯಾಯದಲ್ಲಿ ಪೂರ್ತಿ ಗೋಳಿಟ್ಟಂತ ಅರ್ಜುನ ಎರಡನೇ ಅಧ್ಯಾಯ ಸಾಂಖ್ಯ ಯೋಗಕ್ಕೆ ಬರುವವರೆಗೆ ಕೈ ಮುಗಿದು ಏನ್ ಕೇಳ್ತಾನೆ ಗೊತ್ತಾ? ಹೇ ಕೇಶವ, ಹೇ ಕೃಷ್ಣ, ನನ್ನ ಶಿಷ್ಯ ಅಂತ ಸ್ವೀಕಾರ ಮಾಡು, ನೀನು ಗುರುವಾಗಿ ನಿಂತು ನನಗೆ ಬಂದಿರುವಂಥ ಈ ಭಾವನೆ ಯಾಕೆ ಹೇಗೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀಯಾ ಅಂತ ಕೇಳ್ತಾನೆ. ಹಂಗೆ ಕೇಳಿದಾಗ ನಾನು ಉದ್ದಕ್ಕೂ ಕೃಷ್ಣ ಉದ್ದಕ್ಕೂ ಹೇಳ್ತಾನಲ್ಲ, ಎಲ್ಲವನ್ನೂ ಹೇಳಲ್ಲ, ಒಂದೇ ಒಂದು ಶ್ಲೋಕದಲ್ಲಿ ಕೃಷ್ಣ ಬಹಳ ಚೆನ್ನಾಗಿ ಹೇಳ್ತಾನೆ. ನಾಸತೆ ವಿದ್ಯತೆ ಭಾವೋ ನಾಸತೋ ವಿದ್ಯತೆ ಭಾವೋ ನಾ ಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಹ ಅನಯೋ ತತ್ವದರ್ಶಿಭಿಹಿ. ಅಸತ್ತಿಗೆ ಅಸ್ತಿತ್ವ ಇಲ್ಲ, ಸತ್ಯಕ್ಕೆ ಅಭಾವ ಇಲ್ಲ. ಯಾರೂ ಏನು ಪಂಡಿತನೋ ಅವನು ಮಾತ್ರ ಈ ಎರಡರ ನಡುವಿನ ವ್ಯತ್ಯಾಸವನ್ನು ಗುರುತಿಸಬಲ್ಲ. ಅಸತ್ಯ ಯಾವುದು ಇಲ್ಲಿ? ನೀನು ಹೆಂಡತಿ ಮಕ್ಕಳನ್ನ ನನ್ನವರು, ನನ್ನದ್ದು ಎಲ್ಲವೂ ನಾನು ಅಂತ ಅನ್ಕೊಂಡಿದ್ಯಲ್ಲ, ಇದು ಅಸತ್ಯ. ಸತ್ಯ ಯಾವುದು? ನಿನಗೆ ನೀನೊಬ್ಬನೇ ಮಿತ್ರ ಅನ್ನುವುದು ಮಾತ್ರ ಸತ್ಯ. ಸತ್ಯ ಶಾಶ್ವತವಾಗಿರುತ್ತೆ, ಅಸತ್ಯ ಅದಕ್ಕೆ ಅಸ್ತಿತ್ವವೇ ಇಲ್ಲದೆ ಇರೋದ್ರಿಂದ ಮೇಲ್ನೋಟಕ್ಕೆ ಕಾಣ್ತಿರುತ್ತೆ, ಆದರೆ ಅದಕ್ಕೆ ಬುಡ ಇರೋದಿಲ್ಲ ಅಂತ ಕೃಷ್ಣ ಹೇಳಿದ. ಬಹುಶಃ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ತುಂಬ ಸಮಯ ಹಿಡಿಬೋದು, ಸದ್ಯಕ್ಕೆ ಇಲ್ಲಿಗೆ ನಿಲ್ಲಿಸ್ತೀನಿ. ಯಾಕೆ ಅಂತಂದ್ರೆ ನನಗೆ Durgasaptashati ಏನು ಹೇಳಿದೆ ಅಂತ ತಿಳಿಬೇಕಾಗಿದೆ ಅಂತ. ಸೊ ಬರೀ ಅರ್ಜುನನಿಗೆ ಮಾತ್ರ ಈ ಪ್ರಾಬ್ಲಮ್ ಇರಲಿಲ್ಲ. ನೀವು ರಾಮನ ವಿಚಾರಕ್ಕೆ ಬಂದರೆ ರಾಮನನ್ನ ಕಾಡಿಗೆ ಹೋಗುವಂತ ಕೈಕೇಯಿ ಹೇಳ್ತಾಳೆ. ಹೇಳೋದು ಸುಲಭ ಇರಲಿಲ್ಲ. ಕೈಕೇಯಿಗೆ ಮಂಥರೆ ಬಂದು ಹೇಳಿದಾಗ ಕೈಕೇಯಿ ಮಂಥರೆಯನ್ನು ಬೈದು ರಾಮನಿಗೆ ಪಟ್ಟಾಭಿಷೇಕ ಅಂತ ಹೇಳಿ ಅವಳಿಗೆ ಕಂಠಿಹಾರವನ್ನು ಉಡುಗೊರೆ ಕೊಟ್ಟಿದ್ದನ್ನು ರಾಮಾಯಣ, ವಾಲ್ಮೀಕಿ ರಾಮಾಯಣ ಹೇಳುತ್ತೆ. ಆದರೆ ಆಮೇಲೆ ಒಂದು ಕತೆ ಹೇಳ್ತಾರೆ ಬಹಳ ಚೆನ್ನಾಗಿ. ಕೈಕೇಯಿ ಯಾವಾಗ ಒಪ್ಕೊಳ್ತಾ ಇಲ್ಲ ಅಂತ ಗೊತ್ತಾಯ್ತೋ, ದೇವತೆಗಳು ಗಾಬರಿಯಾಗಿ ಸರಸ್ವತಿ ಹತ್ರ ಹೋದ್ರಂತೆ. ಅಮ್ಮ, ನೀನು ಹೋಗಿ ಸ್ವಲ್ಪ ಕೈಕೇಯಿ ತಲೆ ಕೆಡಿಸು ಅಂತಂದಾಗ ಸರಸ್ವತಿ ಆಯ್ತು, ನಾನು ಈಗ ಹೋಗ್ತೀನಿ, ಅವಳ ತಲೆಯಲ್ಲಿ ಕೂತು ನಿಮ್ಗೇನಾಗಬೇಕೋ ಅದನ್ನು ಮಾಡಿಸ್ತೀನಿ ಅಂತ ತಲೆಯಲ್ಲಿ ಕೂತು ಮಾಡಿಸಿದ್ಲಂತೆ. ಹೀಗಾಗಿ ಕೈಕೇಯಿ ರಾಮನನ್ನ ಹೋಗು ಅಂತ ಅಂದ್ಲು. ಆದರೆ ಹೋಗಬೇಕಾಗಿದ್ದಿದ್ದು, ರಾಮ ಕಾಡಿಗೆ ಹೋಗ್ಬೇಕಾಗಿದ್ದಿದ್ದು ಕೈಕೇಯಿಗೆ ಬೇಕಿತ್ತು. ಯಾಕೆ ಅಂದ್ರೆ ಕೈಕೇಯಿಗೆ ತನ್ನ ಪುತ್ರನಾಗಿರುವಂಥ ಭರತನ ಮೇಲೆ ಮೋಹ ಇತ್ತು. ಆದರೆ ಸ್ವತಃ ಭರತನಿಗೆ ಮೋಹ ಇರಲಿಲ್ಲ. ಅವನಿಗೆ ರಾಜ್ಯವೂ ಬೇಕಿರಲಿಲ್ಲ, ಅವನಿಗೆ ತಂದೆ ತಾಯಿಯ ಈ ಪ್ರೀತಿ ಇವೆಲ್ಲವೂ ಏನು ಅಂತ ಗೊತ್ತಿತ್ತು, ಅವನಿಗೆ ತನ್ನ ಅಣ್ಣ ದೇವರು ಅಂತ ಗೊತ್ತಿತ್ತು, ಧರ್ಮಬದ್ಧವಾಗಿ ಅಣ್ಣನೇ ರಾಜನಾಗಬೇಕು ಅಂತ ಗೊತ್ತಿತ್ತು. ಹೀಗಾಗಿ ಬಂದು ಕೈಕೇಯಿನ ತನ್ನ ತಾಯಿಯೇ ಅಲ್ಲ ಅಂತಂದ. ರಾಮನನ್ನ ಕರ್ಕೊಂಡು ಬರ್ತೀನಿ ಅಂತ ಹೋದಾಗ ಮತ್ತೆ ದೇವತೆಗಳು ಹೇಳಿದ್ರಂತೆ, ಇವನು ಕರ್ಕೊಂಡ್ ಬಂದ್ಬಿಡ್ತಾನೆ, ಇವನು ಹಠಮಾರಿ ಇವನು, ಅದಕ್ಕೆ ಸ್ವಲ್ಪ ಅವನ ತಲೆ ಕೆಡಿಸಿ ಅಂದಾಗ ಸರಸ್ವತಿ ಹೇಳಿದ್ಲಂತೆ, ಕೈಕೇಯಿ ತಲೆ ಕೆಡಿಸಿ ಅಂದ್ರೆ ಸುಲಭವಾಗಿ ಕೆಡಿಸಿದೆ, ಆದರೆ ಭರತನ ತಲೆ ಕೆಡಿಸುವಂಥ ಸಾಮರ್ಥ್ಯ ನನಗಿಲ್ಲ, ಅವನು ಇದೆಲ್ಲವನ್ನು ಮೀರಿದವನು ಅಂತ. ಅಂದರೆ ಮೋಹದ ಪಾಶವನ್ನು ಯಾರು ಮೀರಿರ್ತಾರೋ ಅವರನ್ನ ಈ ಥರದ ಯಾವುದೇ ಭ್ರಾಂತಿಗಳು ಆವರಿಸಿಕೊಳ್ಳಲಾರದು ಅಂತ. ಇವೆಲ್ಲವೂ ಬೇರೆ ಬೇರೆ ರೀತಿಯಲ್ಲಿ ಅಪ್ರೋಚ್ ಮಾಡಿರುವಂಥ ಸಂಗತಿಗಳು ಅಂತ. ಈಗ ಮುಂದಿರುವಂಥ ಪ್ರಶ್ನೆ ಏನು ಅಂತಂದ್ರೆ, ಈ ಸುರಥ ಮತ್ತು ಸಮಾಧಿಯ ಈ ಆಲೋಚನೆಯನ್ನ Durgasaptashati ಹೇಗೆ ಅಪ್ರೋಚ್ ಮಾಡುತ್ತೆ? ಭಗವದ್ಗೀತೆಯಲ್ಲಿ ಕೃಷ್ಣ ಅಪ್ರೋಚ್ ಮಾಡುವಂಥ ಸ್ಟೈಲ್ ಒಂದು, ರಾಮಾಯಣದಲ್ಲಿ ಅದಕ್ಕೆ ವಾಲ್ಮೀಕಿಗಳು ಹೇಳುವಂಥ ಸ್ಟೈಲ್ ಒಂದು. ಅಂದರೆ ಇದನ್ನು ಗೆಲ್ಲುವಂಥ ಮಾರ್ಗವಂತರ ಹೇಳ್ಕೊಟ್ರೆ, ದುರ್ಗಾಸಪ್ತಶತಿ ನಮಗೆ ಇನ್ನೊಂದು ಪಾಠವನ್ನು ಮಾಡುತ್ತಲ್ಲ. ವಾಸ್ತವವಾಗಿ ದುರ್ಗಾಸಪ್ತಶತಿ ಅತ್ಯಂತ ಪ್ರಾಚೀನವಾದ್ದು ಅಂತ ಅನೇಕರು ಹೇಳ್ತಾರೆ. ಅದು ಇವೆಲ್ಲಕ್ಕಿಂತಲೂ ಹಿಂದಿನದ್ದು ಅಂತ ಹೇಳ್ತಾರೆ. ಯಾಕೆಂದರೆ ದೇವಿ Durge ಯ ಅವತಾರ ಇದೆಯಲ್ಲ, ಅದು ಎಲ್ಲ ಅವತಾರಗಳಿಗೂ ಶಕ್ತಿಯುತವಾಗಿದ್ದರಿಂದ, ಆಕೆಯ ಶಕ್ತಿ ಸ್ವರೂಪಳಾಗಿದ್ದರಿಂದ ಎಲ್ಲಕ್ಕಿಂತಲೂ ಮುಂಚಿನದ್ದು ಅಂತ ಕೂಡ ಹೇಳ್ತಾರೆ. ಇರಲಿ, ಅದೆಲ್ಲ ಒಂದು ಬದಿಯಲ್ಲಿಟ್ಟು ನಾವು ಇದನ್ನು ನೋಡಿದಾಗಲೂ ಕೂಡ ಒಂದಂತೂ ಸತ್ಯ ಅನ್ಸುತ್ತೆ, ಈ ಪ್ರಾಬ್ಲಮನ್ನು ಅದು ಯಾವ ರೀತಿ ಟ್ಯಾಕಲ್ ಮಾಡುತ್ತಲ್ಲ, ಅದು ನಮ್ಮ ಬದುಕನ್ನು ರೂಪಿಸಿಕೊಳ್ಳಿಕ್ಕೆ ನಮ್ಗೆ ಸಿಗುವಂಥ ಒಂದು ದೊಡ್ಡ ವರವಾಗಿ ಕಾಣಿಸುತ್ತೆ ಅಂತ. ಹೀಗಾಗಿ ದುರ್ಗಾ ಸಪ್ತಶತಿಯನ್ನು ನೋಡುವಾಗ ಎಲ್ಲೋ ಒಂದು ಕಡೆ ರಾಕ್ಷಸರ ಸಂಹಾರ ಮಾಡುವಂಥ ದೇವಿ ಅಂತ ನೋಡದೆ, ನಮ್ಮ ಬದುಕನ್ನು ಸುಧಾರಿಸಲಿಕ್ಕೆ ಇರುವಂಥ ಆಧ್ಯಾತ್ಮದ ಹೊಳಪನ್ನು ಕೊಡಬಲ್ಲಂಥ ಒಂದು ಅದ್ಭುತವಾದ ಕೃತಿ ಅಂತ ಭಾವಿಸಿದರೆ ಅದನ್ನು ಓದುವಾಗ ನಮ್ಗೆ ಸಿಗುವಂಥ ಆನಂದವೇ ಬೇರೆ ಆಗತ್ತೆ ಅಂತ. ಆ ಅಪ್ರೋಚ್ ಏನಿತ್ತು ಅನ್ನೋದನ್ನು ನಾನು Navaratri ಯ ಮೂರನೇ ದಿನ ನಿಮ್ಮ ಜೊತೆ ಹಂಚಿಕೊಳ್ತೀನಿ. ನಾಳೆ ಅದನ್ನು ಕೇಳೋಣ. ಎಲ್ರಿಗೂ ನಮಸ್ಕಾರ. ಜೈ ಮಾ, ಜೈ Durge.